ನಮಸ್ಕಾರ ಬಂಧುಗಳೇ, ಈ ಹಿಂದಿನ ಸಂಚಿಕೆಯಲ್ಲಿ ವಸಿಷ್ಠರ ಮೇಲಿನ ಸೇಡಿಗಾಗಿ ಕೌಶಿಕ ಮಹಾರಾಜ ಸುದೀರ್ಘವಾದ ತಪಸ್ಸನ್ನ ಕೈಗೊಂಡು ಧನುರ್ವೇದವನ್ನ ವರವಾಗಿ ಪಡೆದು ಅದರಿಂದ ವಸಿಷ್ಠರನ್ನ ಗೆಲ್ಲಲಾರದೆ ಎಲ್ಲಕ್ಕಿಂತ ಶ್ರೇಷ್ಠವಾದ ಬ್ರಹ್ಮಜ್ಞಾನವನ್ನೇ ಪಡೆಯಬೇಕು ಅಂತ ನಿರ್ಣಯಿಸಿ ಪುನಃ ತಪಸ್ಸಿಗೆ ತೊಡಗ್ತಾನೆ ಅನ್ನೋದನ್ನ ಕೇಳಿದ್ದೀವಿ. ಕೌಶಿಕ ಮಹಾರಾಜ ಹಾಗೆ ಪುನಃ ತಪಸ್ಸನ್ನ ಆಚರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇನ್ನೊಂದು ಘಟನೆ ನಡೆಯುತ್ತೆ. ಇಕ್ಷ್ವಾಕು ವಂಶದಲ್ಲಿ ಸತ್ಯವ್ರತ ಎನ್ನುವಂತಹ ರಾಜ ಆಳ್ವಿಕೆಯನ್ನ ನಡೆಸ್ತಾ ಇರ್ತಾನೆ. ಮೂರು ವಿಧದ ಅಪರಾಧಗಳ ಶಂಕೆ ಅವನ ಮೇಲೆ ಬಂದಿದ್ರಿಂದ ಅವನನ್ನ ತ್ರಿಶಂಕು ಅಂತ ಕೂಡ ಕರಿತಾ ಇದ್ರು. ಈ ತ್ರಿಶಂಕು ಮಹಾರಾಜನಿಗೆ ಸಶರೀರವಾಗಿ ಅಂದ್ರೆ ಜೀವಂತವಾಗಿ ಸ್ವರ್ಗವನ್ನ ಸೇರಬೇಕು ಅನ್ನುವಂತಹ ಆಸೆ ಬರುತ್ತೆ. ಅದಕ್ಕಾಗಿ ಆತ ತನ್ನ ಕುಲಗುರುಗಳಾದಂತಹ ವಸಿಷ್ಠರನ್ನ ಭೇಟಿಯಾಗಿ ತನ್ನ ಮನದ ಆಸೆಯನ್ನ ತಿಳಿಸ್ತಾನೆ. ಮತ್ತೆ ವಿಶ್ವಜಿತ್ ಯಾಗವನ್ನ ಮಾಡಿಸಿ ತನ್ನನ್ನ ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸಬೇಕು ಅಂತ ಪ್ರಾರ್ಥಿಸ್ತಾನೆ. ಆದರೆ ವಸಿಷ್ಠರು ಅದನ್ನ ಒಪ್ಪೋದಿಲ್ಲ. ಅದೆಲ್ಲ ಅಸಾಧ್ಯವಾದ ಮಾತು. ಈ ಹಿಂದೆ ಅನೇಕರು ಆ ಪ್ರಯತ್ನವನ್ನ ಮಾಡಿ ವಿಫಲರಾಗಿದ್ದಾರೆ. ಬಲಿಚಕ್ರವರ್ತಿಯಂತಹ ಹರಿಭಕ್ತನಿಂದಲೇ ಅದು ಸಾಧ್ಯವಾಗಲಿಲ್ಲ ಅಂದಾದ್ಮೇಲೆ ಪಾಪಕರ್ಮಗಳನ್ನ ಎಸಗಿದಂತಹ ನಿನ್ನಂತವನಿಂದ ಅದು ಸಾಧ್ಯವೇ ಇಲ್ಲ. ಅಂತಹ ಯೋಚನೆಯನ್ನ ಈ ಕ್ಷಣವೇ ಕೈಬಿಡು ಅಂತ ಹೇಳ್ತಾರೆ. ಈ ಮಾತಿನಿಂದ ಬೇಸರಗೊಂಡಂತಹ ತ್ರಿಶಂಕು ಮಹಾರಾಜ ತಪಸ್ಸಿನಲ್ಲಿ ನಿರತರಾಗಿದ್ದಂತಹ ವಸಿಷ್ಠರ ಪುತ್ರರನ್ನ ಭೇಟಿಯಾಗ್ತಾನೆ. ಅವರ ಬಳಿ ತನ್ನನ್ನ ಸಶರೀರವಾಗಿ ಸ್ವರ್ಗಕ್ಕೆ ಕಳುಹಿಸುವಂತಹ ಪ್ರಾರ್ಥನೆಯನ್ನ ಮಂಡಿಸ್ತಾನೆ. ತಮ್ಮ ತಂದೆ ಒಪ್ಪದೇ ಇರುವಂತಹ ಈ ಕಾರ್ಯವನ್ನ ತಾವೂ ಕೂಡ ಮಾಡುವುದಿಲ್ಲ ಅಂತ ವಸಿಷ್ಠ ಪುತ್ರರು ತ್ರಿಶಂಕು ಮಹಾರಾಜನ ಮಾತನ್ನ ಒಪ್ಪೋದಿಲ್ಲ. ಇದರಿಂದ ತ್ರಿಶಂಕು ಮಹಾರಾಜನಿಗೆ ಸಿಟ್ಟು ಬರುತ್ತೆ. ವಸಿಷ್ಠರು ಹಾಗೂ ಅವರ ಪುತ್ರರನ್ನ ಬಾಯಿಗೆ ಬಂದ ಹಾಗೆ ನಿಂದಿಸ್ತಾನೆ. ಇದನ್ನು ಕೇಳಿ ವಸಿಷ್ಠರ ಪುತ್ರರಿಗೂ ಕೂಡ ಸಿಟ್ಟು ಬರುತ್ತೆ. ಚಾಂಡಾಲನಾಗಿ ಹೋಗು ಅಂತ ತ್ರಿಶಂಕುವನ್ನ ಶಪಿಸ್ತಾರೆ. ಮರುಕ್ಷಣವೇ ತ್ರಿಶಂಕುವಿನ ದೇಹ ಕುರೂಪಗೊಂಡು ಮೈಯ ತುಂಬೆಲ್ಲ ಹುಣ್ಣು ಗಾಯಗಳಾಗಿ ವಾಸನೆ ಬರಲಿಕ್ಕೆ ಆರಂಭ ಆಗತ್ತೆ. ತನ್ನ ಈ ಸ್ಥಿತಿಗೆ ಕಾರಣರಾದಂತಹ ವಸಿಷ್ಠ ಪುತ್ರರನ್ನ ಬೈದುಕೊಳ್ತಾ ತನ್ನ ಹಗೆ ತೀರಿಸಿಕೊಳ್ಳುವುದಕ್ಕೆ ಮತ್ತೆ ತನ್ನನ್ನ ಸ್ವರ್ಗಕ್ಕೆ ಸಶರೀರವಾಗಿ ಕಳಿಸಬಲ್ಲಂತಹ ವ್ಯಕ್ತಿ ಯಾರು ಎನ್ನುವಂತಹ ಹುಡುಕಾಟಕ್ಕೆ ತೊಡಗ್ತಾನೆ. ಕಾಮಧೇನುವಿನ ಮೇಲಿನ ಆಸೆಯಿಂದ ಆರಂಭಗೊಂಡಂತಹ ವಸಿಷ್ಠರ ಮೇಲಿನ ವಿರೋಧ ತೀವ್ರ ಹಗೆಯಾಗಿ ಸೇಡಿ ಸೇಡು ತೀರಿಸಿಕೊಳ್ಳಲಾಗಿಯೇ ಘೋರ ತಪಸ್ಸನ್ನು ಆಚರಿಸ್ತಾ ಇರುವಂತಹ ಕೌಶಿಕ ಮಹಾರಾಜನನ್ನೇ ಹುಡುಕಿಕೊಂಡು ಅವನಿದ್ದೆಡೆ ಸಾಕ್ತಾನೆ. ತಪಸ್ಸಿನಲ್ಲಿ ತೊಡಗಿದ್ದಂತಹ ಕೌಶಿಕ ಮಹಾರಾಜನನ್ನ ಬೇಡಿಕೊಳ್ತಾನೆ.
ಆತ ಹೇಳಿದಂತಹ ವಿಚಾರಗಳನ್ನೆಲ್ಲ ಕೇಳಿ ತಾನು ಈ ಕೆಲಸವನ್ನ ಪೂರೈಸಿಕೊಡ್ತೇನೆ ಅಂತ ಕೌಶಿಕ ಮಹಾರಾಜ ತ್ರಿಶಂಕು ಮಹಾರಾಜನಿಗೆ ಭರವಸೆಯನ್ನ ನೀಡ್ತಾನೆ. ಅದರಂತೆ ಶ್ರೇಷ್ಠ ಮುನಿಗಳನ್ನ ಬ್ರಾಹ್ಮಣರನ್ನ ಕರೆಸಿ ಯಾಗವನ್ನ ಆರಂಭಿಸ್ತಾರೆ. ಆ ಯಾಗ ಸಂಪನ್ನವಾಗಬೇಕಾದ್ರೆ ದೇವತೆಗಳು ಬಂದು ಹವಿಸ್ಸನ್ನ ಪಡೆಯಬೇಕು. ಆದರೆ ಎಷ್ಟೇ ಪ್ರಾರ್ಥಿಸಿದ್ರೂ ದೇವತೆಗಳು ತಮ್ಮ ಪಾಲಿನ ಹವಿಸ್ಸನ್ನ ಪಡೆಯೋದಕ್ಕೆ ಬರೋದೇ ಇಲ್ಲ. ಆಗ ಕ್ರೋಧಗೊಂಡ ಕೌಶಿಕ ಮುನಿಗಳು ತಮ್ಮ ತಪಶ್ಶಕ್ತಿಯಿಂದಲೇ ತ್ರಿಶಂಕುವನ್ನ ಸ್ವರ್ಗಕ್ಕೆ ಕಳಿಸ್ತೇನೆ ಅಂತ ತ್ರಿಶಂಕುವನ್ನ ಸ್ವರ್ಗಕ್ಕೆ ಮುಖ ಮಾಡಿ ಚಲಿಸುವುದಕ್ಕೆ ಆರಂಭಿಸ್ತಾರೆ. ಕೂಡಲೇ ದೇವತೆಗಳೆಲ್ಲ ಒಮ್ಮೆ ಆಶ್ಚರ್ಯಚಕಿತರಾಗಿ ಗುರುವಿನಿಂದ ಶಾಪ ಪಡೆದ ಇವನಿಗೆ ಸ್ವರ್ಗದಲ್ಲಿ ಸ್ಥಳ ನೀಡಬಾರದು, ಅವನು ಇಲ್ಲಿಗೆ ಬರುವುದನ್ನ ತಡಿಬೇಕು ಅಂತ ದೇವರಾಜ ಇಂದ್ರನಲ್ಲಿ ಪ್ರಾರ್ಥಿಸ್ತಾರೆ. ಕೂಡಲೇ ಇಂದ್ರ ಸ್ವರ್ಗದ ಬಾಗಿಲಿಗೆ ಬಂದ ತ್ರಿಶಂಕುವನ್ನ ಪಾಪಕೃತ್ಯಗಳನ್ನೆಸಗಿದವರಿಗೆ ಸ್ವರ್ಗದಲ್ಲಿ ಸ್ಥಳವಿಲ್ಲ, ನಡೆಯಾಚೆ ಅಂತ ಅವಮಾನಿಸಿ ಹೊರತಳ್ತಾನೆ. ಗುರುದೇವ ಕಾಪಾಡಿ ಕಾಪಾಡಿ ಅಂತ ಹೇಳ್ತಾ ತ್ರಿಶಂಕು ತಲೆ ಕೆಳಗಾಗಿ ಬರ್ತಾ ಇರ್ತಾನೆ. ಹಾಗೆ ಕಾಪಾಡಿ ಕಾಪಾಡಿ ಅಂತ ಅಂಕರಾಜ್ತಾ ಇರುವಂತಹ ತ್ರಿಶಂಕುವನ್ನ ನೋಡಿ ಕೌಶಿಕ ಮುನಿಗಳು ತಮ್ಮ ತಪಶ್ಶಕ್ತಿಯ ಮೂಲಕ ಅಲ್ಲೇ ನಿಲ್ಲಿಸ್ತಾರೆ. ಅಂತರಿಕ್ಷದಲ್ಲಿ ತಲೆ ಕೆಳಗಾಗಿ ತ್ರಿಶಂಕು ನೇತಾಡ್ತಾ ಇರ್ತಾನೆ. ತ್ರಿಶಂಕುವಿಗೆ ಅವನಿರುವ ಸ್ಥಳದಲ್ಲಿಯೇ ಸ್ವರ್ಗವನ್ನು ನಿರ್ಮಿಸಿಕೊಡುವುದಕ್ಕೆ ತೀರ್ಮಾನಿಸ್ತಾರೆ. ಇದರಿಂದ ದೇವತೆಗಳೆಲ್ಲ ಹೆದರಿ ಹಾಗೆ ಮಾಡುವುದರಿಂದ ಲೋಕಕ್ಕೆ ಒಳಿತಾಗೋದಿಲ್ಲ, ಆದ್ರಿಂದ ಈ ತೀರ್ಮಾನವನ್ನ ಕೈಬಿಡಿ ಕೈಬಿಡಬೇಕು ಅಂತ ಪ್ರಾರ್ಥಿಸ್ತಾರೆ. ಅವರ ಮಾತನ್ನ ಕೇಳಿ ಕೌಶಿಕ ಮುನಿಗಳು ತಾವು ಈಗಾಗಲೇ ತ್ರಿಶಂಕುವಿಗೆ ಸಶರೀರವಾಗಿ ಸ್ವರ್ಗಕ್ಕೆ ಕಳುಹಿಸುವೆನೆಂಬ ಪ್ರತಿಜ್ಞೆಗೈದದ್ದರಿಂದ ಆ ಮಾತಿಗೆ ತಪ್ಪಲಾಗುವುದಿಲ್ಲ. ತ್ರಿಶಂಕು ಇರುವಲ್ಲಿಯೇ ಪ್ರತಿಸ್ವರ್ಗದ ನಿರ್ಮಾಣ ಆಗಿಯೇ ಆಗತ್ತೆ, ನೀವೆಲ್ಲ ಇದನ್ನ ಸಹಮತದಿಂದ ಒಪ್ಪಿಕೊಳ್ಳಬೇಕು ಅಂತ ಹೇಳ್ತಾರೆ. ದೇವತೆಗಳು ಒಪ್ಪಿ ತ್ರಿಶಂಕುವಿಗಾಗಿ ಸ್ವರ್ಗದ ನಿರ್ಮಾಣ ಆಗತ್ತೆ. ಈ ರೀತಿಯಾಗಿ ಕೌಶಿಕ ಇಲ್ಲಿಯವರೆಗೂ ಗಳಿಸಿದ ತಪಶ್ಶಕ್ತಿಯೆಲ್ಲ ತ್ರಿಶಂಕುವಿಗೆ ಸ್ವರ್ಗವನ್ನ ನಿರ್ಮಿಸಿಕೊಡುವುದ ಕಾರ್ಯದಲ್ಲಿ ಬರಿದಾಗಿ ಹೋಗತ್ತೆ. ಕೌಶಿಕ ಮುನಿಯ ಬ್ರಹ್ಮರ್ಷಿಯಾಗುವಂತಹ ಕನಸು ಇನ್ನೂ ಹಾಗೇ ಇರುತ್ತೆ. ಆದ್ರಿಂದ ಪುನಃ ತಪಸ್ಸಿಗೆ ತೊಡಗ್ತಾನೆ. ಬಂಧುಗಳೇ, ಹಲವಾರು ವಿಘ್ನಗಳ ಮಧ್ಯೆ ರಾಜರ್ಷಿ ಕೌಶಿಕ ಬ್ರಹ್ಮರ್ಷಿಯಾಗ್ತಾನೋ, ಇನ್ನೂ ಮುಂದಕ್ಕೆ ಏನೇನು ವಿಘ್ನಗಳು ಎದುರಾಗತ್ತೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.